Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿದೆ. ಸೊ ಸಂಡೇ ನಾವು ಬ್ರೇಕ್ಫಾಸ್ಟಿಗೆ ಹೋಗ್ತೀವಿ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ನಾವು ರೆಗ್ಯುಲರ್ ಅದೇ ಕದಂಬಾಗ ಹೋಗದೆ ಪ್ರಿಯದರ್ಶಿನಿ ಹೋಟ್ಲಿಗೆ ಬಂದಿದ್ದೀವಿ. ಸೊ ನಾನು ಯೂಶ್ವಲಾಗಿ ಉಪ್ಪಿಟ್ಟು ತೊಗೋತೀನಿ. ಅದೇ ರೀತಿ ಉಪ್ಪಿಟ್ಟು, ರವೆ ಇಡ್ಲಿ ಮತ್ತು ಬಿಸಿಬೇಳೆಭಾತು. ಹಾಗೆ ನಮ್ಮ ಯಶ್ ಬಂದುಬಿಟ್ಟು ಇಡ್ಲಿ ವಡೆ ಸಾಂಬಾರು ತೊಗೊಂಡ. ಅದಾದಮೇಲೆ water melon juice, pineapple juice. So ನಾನು ಪೈನಾಪಲ್ ಜ್ಯೂಸ್ ತೊಗೊಂಡೆ, ನಮ್ಮ ಅಕ್ಕ ವಾಟರ್ ಮೆಲನ್ ಜ್ಯೂಸು, ಹಾಗೆ ನಮ್ಮ ಯಜಮಾನರು ವಾಟರ್ ಮೆಲನ್ ಜ್ಯೂಸ್ ತೊಗೊಂಡ್ರು. ಇದಾದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಸೊ ನಮ್ಮ ಅಕ್ಕ ಒಂದು ಟ್ಯಾಬ್ ತೊಗೋಬೇಕು ಅಂತ ಇದ್ದರು, ಹಂಗಾಗಿ ಒಂದು ಮೊಬೈಲ್ ಸ್ಟೋರಿಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಯಶು ಚೆಕ್ ಮಾಡ್ತಾ ಇದ್ದಾನೆ ಯಾವ ಟ್ಯಾಬು ಅಂದ್ಬಿಟ್ಟು. ಫೈನಲಿ ನಮ್ಮ ಅಕ್ಕ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಟ್ಯಾಬ್ ಚೂಸ್ ಮಾಡಿದರು. ಸೊ ಇದಾದಮೇಲೆ ನಮ್ಮ ಯಶು ನಾನೇ ಅನ್ಬಾಕ್ಸ್ ಮಾಡ್ತೀನಿ ಅಂದ್ಬಿಟ್ಟು ಇಲ್ಲಿ ಅನ್ಬಾಕ್ಸ್ ಮಾಡ್ತಾ ಇದ್ದಾನೆ. ಸೊ ಅವನಿಗೇನೋ ಖುಷಿ, ಹೊಸದು ಒಂದು ಏನೋ ಒಂದು ಬರ್ತಾ ಇದೆ ಅಂದರೆ ಅದನ್ನು ಓಪನ್ ಮಾಡಿ ನೋಡೋದ್ರಲ್ಲಿ ಅವನಿಗೆ ತುಂಬ ಖುಷಿ ಇದೆ. ಸೊ ನೋಡಿ, ಫೈನಲ್ ಆಗಿ ಇದೇ ಟ್ಯಾಬ್ ತೊಗೊಂಡಿರೋದು. ಇದು ನಮ್ಮ ಅಕ್ಕಗೆ ವರ್ಕ್ ಪರ್ಪಸ್ಗೆ ಬೇಕಾಗಿರೋದು, ಹಂಗಾಗಿ ತೊಗೋತಾ ಇರೋದು. ಸೊ ಟ್ಯಾಬ್ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ, ನಿಮ್ಗೆ ಇಷ್ಟ ಆಯಿತಾ ಅಂದ್ಬಿಟ್ಟು. ಟ್ಯಾಬ್ ತೊಗೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ಒಂಚೂರು ರೆಸ್ಟ್ ಮಾಡಿದ್ದೆ. ರೆಸ್ಟ್ ಮಾಡಿದ ಮೇಲೆ ನಾನು ಇಲ್ಲಿ ಕ್ಯಾಸ್ಟ್ ಐರನ್ ತವಾ ಆರ್ಡ್ರ್ ಮಾಡಿದ್ದೆ. ತವಾ, ಫ್ರೈಯಿಂಗ್ ಪ್ಯಾನು ಮತ್ತು ತಡ್ಕ ಪ್ಯಾನು ನನಗೆ ಇಲ್ಲಿ ಆಫರಲ್ಲಿ ಬಂದಿದ್ದು. ಸೊ ಅದನ್ನೇ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ ಹೇಗಿದೆ ಅಂತ ನೋಡೋದಕ್ಕೆ. ಸೊ ಇವತ್ತು ಅದರಲ್ಲೇ ಅಡುಗೆ ಮಾಡೋಣ ಅಂತ ಡಿಸೈಡ್ ಮಾಡಿ ಇವಾಗ ಅನ್ಬಾಕ್ಸ್ ಮಾಡ್ತಾ ಇರೋದು. ಸೊ ನಾನು ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಇದು ಕಡಾಯಿ ತುಂಬ ಹೆವಿಯಾಗಿದೆ, ತುಂಬ ವರ್ತ್ ಫಾರ್ ಮನಿ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ ಕೂಡ, ಹಾಗೆ ಒಂದು ದೋಸೆ ತವ, ಇಷ್ಟು ನಾವು ಆರ್ಡ್ರ್ ಮಾಡಿದ್ದೆ. ಬ್ರ್ಯಾಂಡ್ ಬಂದುಬಿಟ್ಟು indusvalley castiron tawa, kadai ಮತ್ತು ತಡ್ಕ ಪ್ಯಾನ್ ಬಂದುಬಿಟ್ಟು ಫ್ರೀಯಾಗಿ ಆಫರಲ್ಲಿ ಇದ್ದಿದ್ದು, ಹಂಗಾಗಿ ಅದನ್ನು ಪರ್ಚೇಸ್ ಮಾಡಿದೆ. ಸೊ ಫೈನಲಾಗಿ ದೋಸೆ ತವಾ ಕೂಡ ಆರ್ಡ್ರ್ ಮಾಡಿದ್ದು, ಯಾಕಂದರೆ ದೋಸೆ ತವಾ ಹಾಳಾಗಿದೆ. ನಾನು ಅಮೆಝಾನಲ್ಲಿ ಆರ್ಡ್ರ್ ಮಾಡಿದ್ದೆ. ಇದು ಆಫರಲ್ಲಿದೆ, ಪ್ಲಸ್ ಕಾಂಬೋ ಆಫರ್ ಅಂತ ಹೇಳ್ಬೋದು. ಸೊ ನೋಡಿ, ಫೈನಲ್ ಆಗಿ ಹೇಗೆ ಕಾಣ್ತಾ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಆಲ್ರೆಡಿ ಸೀಸ್ನಿಂಗ್ ಎಲ್ಲ ಆಗಿದೆ, ನಾವೇನು ಮಾಡೋಂಗಿಲ್ಲ. ಬಟ್ ಸ್ಟಿಲ್ ನಾನು ಯೂಸ್ ಮಾಡೋಕ್ಕೆ ಮುಂಚೆ ಒಂದು ಸತಿ ಹೇಗೆ ಯೂಸ್ ಮಾಡಬೇಕು ಅಂತ ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಬುಕ್ಲೆಟಲ್ಲಿ, ಅದನ್ನು ನೀವು ಫಾಲೋ ಮಾಡ್ಬೋದು. ಇಲ್ಲ ಅಂತಂದರೆ ನಾನು ಹೇಗೆ ಮಾಡ್ತೀನಿ ನೋಡಿ, ಅದನ್ನು ನೋಡಿ ಕೂಡ ನೀವು ಮಾಡ್ಬೋದು, ಇನ್ ಕೇಸ್ ನಿಮಗೆ ಗೊತ್ತಿಲ್ಲ ಅಂತಂದರೆ. ಸೊ ಫೈನಲಾಗಿ ಪ್ರಾಡಕ್ಟ್ ಎಲ್ಲ ಅಮೇಝಿಂಗ್ ಆಗಿದೆ. ಸೊ ನೋಡೋಕ್ಕೆ ಕೂಡ ತುಂಬ ಖುಷಿ ಆಗುತ್ತೆ. ನನಗೆ ತುಂಬ ದಿವಸದಿಂದ ಇದನ್ನು ತಗೋಬೇಕು ಅಂತ ಇತ್ತು, ಹಾಗಾಗಿ ಇದನ್ನು ಆರ್ಡ್ರ್ ಮಾಡಿರೋದು. ಫೈನಲ್ ಆಗಿ ಇದು ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಸೊ ಪ್ರಾಡಕ್ಟು ಮತ್ತು ವೇಟು ತುಂಬ ಅಮೇಝಿಂಗ್ ಆಗಿದೆ. ಸೊ ನೀವು ಪರ್ಚೇಸ್ ಮಾಡಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅದ್ರ ಮೂಲಕ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಇಲ್ಲಿ ಬುಕ್ಲೆಟ್ ಓದ್ತಾ ಇದ್ದೆ. ಇದಾದಮೇಲೆ ಅಡುಗೆ ಶುರು ಮಾಡೋಣ ಅಂದ್ಬಿಟ್ಟು ಮೊದಲಿಗೆ ಅಕ್ಕಿನ ತೊಳೆದಿಡ್ತಾ ಇದ್ದೀನಿ. ಫಸ್ಟು ರೈಸ್ ಆಗಿಬಿಟ್ರೆ ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಆರಾಮಾಗಿ ಮಾಡ್ಕೋಬೋದು ಅಂದ್ಬಿಟ್ಟು ಇಲ್ಲಿ ರೈಸ್ನ ವಾಶ್ ಮಾಡಿದಾದಮೇಲೆ ನಾನು ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕನ್ನು 1 kg chicken ತೊಗೊಂಡು ಬಂದೆ. ಏನಕ್ಕೆ ಅಂತಂದರೆ ನಮ್ಮ ಮನೇಲಿ ಅಷ್ಟು ಚಿಕನ್ ಖರ್ಚಾಗೋದಿಲ್ಲ, ಬಟ್ ನಮ್ಮ ಅಜ್ಜಿಗೆ ಒಂದು ಸ್ವಲ್ಪ ಕೊಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ತಂದಿದ್ದೀನಿ. ಯೂಶ್ವಲಾಗಿ ನಾನು ಒಂದು ಹಾಫ್ kg ಅಷ್ಟೇ ತರೋದು. ರೈಸ್ನ ಒಂದು 3 ಟೈಮ್ಸ್ ವಾಶ್ ಮಾಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುಕ್ಕರ್ ಲಿಡ್ ಹಾಕಿ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಕಡಾಯಲ್ಲಿ ಚಿಕನ್ ಮಾಡೋಣ ಅಂದ್ಬಿಟ್ಟು ಮೊದಲಿಗೆ ಕಡಾಯಿನ ಸೀಸ್ನಿಂಗ್ ಮಾಡ್ಕೊಳ್ಳೋಕ್ಕೆ ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಈ ಸ್ಪ್ರೇ ಬಾಟ್ಲಲ್ಲೇ ಎಲ್ಲ ಕಡೆ ಎಣ್ಣೆ ಸ್ಪ್ರೆಡ್ ಆಗೋ ಥರ ಎಣ್ಣೆನ ಹಾಕಿದ್ದೀನಿ. ಇದಾದಮೇಲೆ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಚಾಪ್ ಮಾಡಿಕೊಂಡೆ, ಅಡುಗೆ ಮಾಡೋದಕ್ಕಲ್ಲ, ಸೀಸ್ನಿಂಗ್ ಮಾಡೋದಕ್ಕೆ. ಸೊ ಮೊದಲಿಗೆ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಇದು ಬ್ಲ್ಯಾಕ್ ಆಗಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸೊ ಆವಾಗ ಚೆನ್ನಾಗಿ ಸೀಸ್ನಿಂಗ್ ಆಗುತ್ತೆ, ಮತ್ತು ನೀವು ನೆಕ್ಸ್ಟ್ ಟೈಮ್ ಬಳಸೋಕ್ಕೆ ತುಂಬ ಯೂಸ್ ಆಗುತ್ತೆ. ಸೊ ಮೊದಲಿಗೆ ನಾನು ಇದು ಚೆನ್ನಾಗಿ ಸೀಸ್ನಿಂಗ್ ಆಗಲಿ ಅಂದ್ಬಿಟ್ಟು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆಲ್ರೆಡಿ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಗೆ ಆಬ್ವಿಯಸ್ಲಿ ಗೊತ್ತಿರುತ್ತೆ. ಇನ್ ಕೇಸ್ ಯಾರಾದರೂ ತೊಗೋಬೇಕು ಅಂತ ಇರ್ತೀರಾ ನೋಡಿ, ಅವ್ರಿಗೆ ಹೇಗೆ ಯೂಸ್ ಮಾಡೋದು ಅಂತ ಗೊತ್ತಿಲ್ಲ ಅಂತ ಇದ್ದರೆ ಇದನ್ನು ಫಾಲೋ ಮಾಡಿ. ಪ್ರಾಡಕ್ಟ್ ಅಂತೂ ತುಂಬ ಅಮೇಝಿಂಗ್ ಆಗಿದೆ, ಹಾಗೆ ತುಂಬ ಹೆವಿಯಾಗಿ ಕೂಡ ಇದೆ. ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಇನ್ ಕೇಸ್ ಕೈ ತಪ್ಪಿ ಕಾಲ ಮೇಲೆ ಏನಾದರೂ ಬಿತ್ತು ಅಂದರೆ ಕಾಲು ಡಮಾರ್ ಅಷ್ಟೇ. ಸೊ ಅಷ್ಟು ಹೆವಿಯಾಗಿದೆ. ಹಾಗೆ ಅದು ಫ್ರೈ ಆಗೋ ಟೈಮಲ್ಲಿ ಸ್ವಲ್ಪ ಈರುಳ್ಳಿನೆಲ್ಲ ಚಾಪ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಚಿಕನ್ಗೆ ಅಂದ್ಬಿಟ್ಟು ಈರುಳ್ಳಿ ಚಾಪ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಸೋಂಬೇರಿ ಚಿಕನ್ನೇ ಮಾಡ್ತಾ ಇರೋದು, ಬಟ್ ಯೂಶ್ವಲಿ ಸೋಂಬೇರಿ ಚಿಕನ್ ಫ್ರೈ ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಗ್ರೇವಿ ರೀತಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈರುಳ್ಳಿನ ಚಾಪ್ ಮಾಡ್ಕೊತಾ ಇದ್ದೀನಿ ಇಲ್ಲಿ ಉದ್ದುದ್ದಕ್ಕೆ. ಸೊ ಜಾಸ್ತಿ ಚಿಕನ್ ಆಗಿರೋದ್ರಿಂದ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪ ಈರುಳ್ಳಿ. ಅದನ್ನು ಈ ರೀತಿ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹೇಗೂ ಸೀಸ್ನಿಂಗ್ಗೆ ಹಾಕಿರೋ ಈರುಳ್ಳಿ ಫ್ರೈ ಆಗೋಕ್ಕೆ ಟೈಮ್ ತೊಗೊಳುತ್ತಲ್ಲ, ಅಷ್ಟರೊಳಗೆ ಈ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿಕೊಂಡ್ರೆ ನಮಗೂ ಕೆಲಸ ಮಾಡಿದ್ವಿ ಅಂತ ಅನಿಸೋದಿಲ್ಲ. ಸೊ ನೋಡಿ, ಇವಾಗ ಇದು ಕಲರ್ ಬ್ಲ್ಯಾಕ್ ಆಗ್ತಾ ಬರ್ತಾ ಇದೆ. ಇನ್ನೂ ಸ್ವಲ್ಪ ಬ್ಲ್ಯಾಕ್ ಆಗಬೇಕು. ಅಷ್ಟರೊಳಗೆ ನಮ್ಮ ಯಜಮಾನ್ರಿಗೆ ಹಸಿವಾಗ್ತಾ ಇದೆ ಅಂತಂದರು. ಇನ್ನು ಅಡುಗೆ ಏನೂ ಆಗಿರಲಿಲ್ಲಲ್ಲ, ಹಂಗಾಗಿ ಒಂದು ಆ್ಯಪಲ್ನ ಕಟ್ ಮಾಡಿಬಿಟ್ಟು ಅವರಿಗೆ ಕೊಡ್ತಾ ಇದ್ದೀನಿ. ಸೊ ಟೈಮ್ ಬಂದುಬಿಟ್ಟು ಆಲ್ರೆಡಿ 2:30 ಆಗೋಗಿತ್ತು, ಯಾಕೆ ತುಂಬಾ ಲೇಟ್ ಆಯಿತು ಮಧ್ಯಾಹ್ನದ ಲಂಚಿಗೆ.
ಯಾಕಂದರೆ ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಹೋಗಿ ಹಾಗೆ ಟ್ಯಾಬ್ ತೊಗೊಂಡು ಮಾರ್ಕೆಟ್ಗೆಲ್ಲ ಹೋಗಿ ಸ್ವಲ್ಪ ತರಕಾರಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದೆ. ಸೊ ಹಂಗಾಗಿ ಟೈಮ್ ಆಯಿತು. ಮತ್ತು ಬಿಸಿಲಲ್ಲಿ ಬಂದಿದೆ, ಸ್ವಲ್ಪ ರೆಸ್ಟ್ ಮಾಡಿದೆ. ಯಾಕಂದರೆ ಸುಸ್ತಾಗುತ್ತಲ್ವ ಬಿಸಿಲಲ್ಲಿ ಓಡಾಡಿ. ಸೊ ಮಾರ್ಕೆಟ್ಗೆ, ಯಶವಂತಪುರ ಮಾರ್ಕೆಟ್ಗೆ ಹೋಗಿ ಎಲ್ಲ ತರಕಾರಿ ತಂದಿತ್ತು. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಬಂದಿದ್ದ ತಕ್ಷಣ ಅಡುಗೆ ಮಾಡೋಕ್ಕೆ ಸ್ವಲ್ಪ ಸೋಂಬೇರಿತನ. ಹಂಗಾಗಿ ಇವತ್ತು ಸೋಂಬೇರಿ ಚಿಕನ್ ಮಾಡ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂದ್ಬಿಟ್ಟು ಈ ಡಿಶ್ನ ಮಾಡ್ತಾ ಇರೋದು. ಹಾಗೆ ಈ ಕಡೆ ಟೊಮೆಟೊಸ್ ಕೂಡ ಚಾಪ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಬಂದುಬಿಟ್ಟು ಒಂದು 3 ಟೊಮೆಟೊನ ತೊಗೊಂಡಿದ್ದೀನಿ. ಅದನ್ನು ಕೂಡ ಉದ್ದುದ್ದಕ್ಕೆ ಚಾಪ್ ಮಾಡಿಬಿಟ್ಟು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದೇ ಅಡುಗೆ ಆದರೂ ಚಾಪಿಂಗ್ ಎಲ್ಲ ರೆಡಿ ಆಗಿದ್ದರೆ ಅಡುಗೆ ಮಾಡೋದು ಎಷ್ಟೊತ್ತಲ್ವಾ, ಸೊ ಈಸಿಯಾಗಿ ಆಗಿಬಿಡುತ್ತೆ ಅಡುಗೆ. ಹಾಗಾಗಿ ನಾನು ಫಸ್ಟು ಚಾಪಿಂಗ್ ಎಲ್ಲ ಮುಗಿಸ್ಕೋತೀನಿ. ಚಾಪಿಂಗ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ರೈಸ್ ಎಲ್ಲ ಇಟ್ಬಿಡ್ತೀನಿ. ಸೊ ಅದು ಕೂಡ ರೆಡಿ ಆಗಿಬಿಡುತ್ತೆ ಅಂದ್ಬಿಟ್ಟು ಇವಾಗ ನೋಡಿ ಫೈನಲಾಗಿ ಈರುಳ್ಳಿ ಎಲ್ಲ ಕಂಪ್ಲೀಟಾಗಿ ಕಪ್ಪಾಗಿದೆ. ಅಷ್ಟರೊಳಗೆ ರೈಸ್ ಕೂಡ ರೆಡಿ ಆಗಿದೆ. ಅದನ್ನು ಒಂದು ಸೈಡಿಗೆ ಇಟ್ಕೊಂಡು ಬಿಡ್ತೀನಿ. ಹಾಗೆ ಚಿಕನ್ ತೊಗೊಂಡು ಬಂದಿದೆ ನೋಡಿ, ಚಿಕನ್ನ ಕೂಡ ವಾಶ್ ಮಾಡ್ಕೋತೀನಿ. 1 kg chicken ತೊಗೊಂಡು ಬಂದಿದ್ದು. ಸೊ ಇವಾಗ ಇದನ್ನು ಸ್ಟ್ರೈನರಲ್ಲಿ ಹಾಕಿ ವಾಶ್ ಮಾಡ್ಕೋತಾ ಇದ್ದೀನಿ. ಸುಮಾರು ಒಂದು 3-4 ಟೈಮ್ಸ್ ವಾಶ್ ಮಾಡ್ಕೋತೀನಿ. ಕೆಲವರು ಅರಿಶಿನ ಉಪ್ಪೆಲ್ಲ ಹಾಕಿ ವಾಶ್ ಮಾಡ್ತಾರೆ. ಸೊ ನಾನು ಅದೆಲ್ಲ ಏನೂ ಹಾಕೋದಿಲ್ಲ. ನಿಮಗೆ ಬೇಕಾದರೆ ಅರಿಶಿನ ಉಪ್ಪೆಲ್ಲ ಹಾಕಿ ವಾಶ್ ಮಾಡ್ಕೊಳ್ಳಿ. ಸೊ ಯಾಕಂದರೆ ನಾನು ಅವಾಗೆ ತಂದು ಅವಾಗೆ ವಾಶ್ ಮಾಡಿ ಅವಾಗೆ ಕುಕ್ ಮಾಡೋದ್ರಿಂದ ನಾನು ಅದನ್ನೆಲ್ಲ ಏನೂ ಹಾಕಲ್ಲ. ಅವಾಗೆ ಮಾಡ್ತೀವಿ ಅಂತಂದರೆ ಮಾತ್ರ ಹಾಕಬೇಕು ಅಂತ ಏನಿಲ್ಲ. ಸೊ ಆ್ಯಂಟಿಸೆಪ್ಟಿಕ್ಕು ಅರಿಶಿನ ಎಲ್ಲ ಹಾಕಿದರೆ ಸೊ ಹಾಕ್ಬೋದು. ನಾನು ಹೆಂಗೂ ಕುಕ್ಕಿಂಗ್ ಹಾಕ್ತೀನಿ ಅಂದ್ಬಿಟ್ಟು ಇದಕ್ಕೆ ಹಾಕಕ್ಕೆ ಹೋಗಲ್ಲ. ಇವಾಗ ಫೈನಲಾಗಿ ಈರುಳ್ಳಿ ಎಲ್ಲ ಏನಿದೆ ನೋಡಿ, ಅದು ಕಂಪ್ಲೀಟಾಗಿ ಕಪ್ಪಾಗಿದೆ. ಅದನ್ನು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಇದನ್ನು ಯೂಸ್ ಮಾಡಲ್ಲ, ಬಿಸಾಕ್ಬಿಡ್ತೀನಿ. ಇದಾದಮೇಲೆ ಒಂದು ಟಿಶ್ಯೂ ಪೇಪರಲ್ಲಿ ವೈಪ್ ಮಾಡಿಕೊಂಡು ಆ ಕಡಾಯಿ ಏನಿದೆ ನೋಡಿ, ಅದು ತುಂಬ ಬಿಸಿ ಇರುತ್ತೆ, ಒಂದು ಸತಿ ವಾಶ್ ಮಾಡಬೇಕು. ಸೊ ತಣ್ಣಗಾಗಲಿ ಅಂತ ಒಂದು ಸ್ವಲ್ಪ ಹೊತ್ತಿಟ್ಟು ಆಮೇಲೆ ಇವಾಗ ನೀರಿನಲ್ಲಿ ವಾಶ್ ಮಾಡ್ತಾಯಿದ್ದೀನಿ. ಒಂದು ಸತಿ ವಾಶ್ ಆದಮೇಲೆ ನಿಮಗೆ ತೋರಿಸ್ತೀನಿ ನೋಡಿ ಹೇಗೆ ಶೈನಿಂಗ್ ಹೊಡಿತಾ ಇದೆ ಅಂದ್ಬಿಟ್ಟು. ಸ್ಟಾರ್ಟಿಂಗ್ ನಾನು ಅನ್ಬಾಕ್ಸ್ ಮಾಡಿದಾಗ ಕಡಾಯಿ ನೋಡಿದ್ದಕ್ಕೂ ಇವಾಗ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಕಂಪ್ಲೀಟಾಗಿ ಶೈನ್ ಆಗ್ತಾಯಿದೆ. ಇದು ಕಂಪ್ಲೀಟಾಗಿ ಸೀಸ್ನಿಂಗ್ ಆಗಿದ್ದಾದಮೇಲೆ ನಾನಿಲ್ಲಿ ಚಿಕನ್ ಏನು ವಾಶ್ ಮಾಡಿದೆ ನೋಡಿ, ಅದನ್ನು ಗ್ಯಾಸ್ ಅಂಟಿಸ್ದೇನೆ ಸ್ಟವ್ ಮೇಲೆ ಈ ಕಡಾಯಲ್ಲಿ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಹಾಕ್ಬಿಟ್ಟು ಮಿಕ್ಕಿದ ಮಸಾಲೇಸ್ ಎಲ್ಲ ಹಾಕ್ತೀನಿ. ಇದು ಮೊದಲನೇ ಸರಿ ಅಲ್ಲ ನಾನು ಈ ಚಿಕನ್ ರೆಸಿಪಿ ಶೇರ್ ಮಾಡ್ತಾ ಇರೋದು. ಇದಕ್ಕೆ ಮುಂಚೆ ಕೂಡ ತುಂಬ ಸರಿ ಶೇರ್ ಮಾಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಜೀರಾ ಪೌಡರ್, ಹಾಗೆ ಸ್ವಲ್ಪ ginger powder. So ginger powder optional, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕ್ತಾಯಿದ್ದೀನಿ.
ನೆಕ್ಸ್ಟ್ ಇದಕ್ಕೆ ಅರಿಶಿನ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಧನಿಯಾ ಪೌಡರ್. ಧನಿಯಾ ಪೌಡ್ರ್ ಬಂದು 1.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಯಾವ ರೀತಿ ಸ್ಪೈಸ್ ಇಷ್ಟ ನೋಡಿ, ಅದ್ರ ಪ್ರಕಾರ ಹಾಕ್ಕೊಳ್ಳಿ. ಹಾಗೆ ಚಿಲ್ಲಿ ಪೌಡರ್ ಕೂಡ 1.5 ಸ್ಪೂನ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಕರ್ಬೇವಿನ ಸೊಪ್ಪು ಕಡ್ಡಿ ತೊಗೊಂಡು ಒಂದು ಕರ್ಬೇವಿನ ಸೊಪ್ಪು ಕಡ್ಡಿ ಅಷ್ಟು ಕರ್ಬೇವಿನ ಸೊಪ್ಪನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಕರ್ಬೇವಿನ ಸೊಪ್ಪು ಇದ್ದರೆ ಅದರ ಫ್ಲೇವರ್ ಬಿಟ್ಕೊಳ್ಳುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. Last but not the least, ಉಪ್ಪನ್ನ ಹಾಕ್ತಾಯಿದ್ದೀನಿ. ಪುಡಿ ಉಪ್ಪನ್ನೇ ಹಾಕ್ತಾಯಿದ್ದೀನಿ, ಕಲ್ಲುಪ್ಪು ಹಾಕಿಲ್ಲ ನಾನು. ಸೊ ಪುಡಿ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಸೊ ಇಷ್ಟೇ, ಇನ್ನೇನು ಹಾಕೋಂಗಿಲ್ಲ. ಇದಾದಮೇಲೆ ಎಲ್ಲದನ್ನು ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ, ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಎಲ್ಲ ಕೋಟಿಂಗ್ ಆಗಬೇಕು ಚಿಕನಿಗೆ, ಆ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ನಾನು ಹೇಗೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಇದೇ ರೀತಿ ನೀವು ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲೆ ಇಡಬೇಕು. ಸೊ ಗ್ಯಾಸ್ ಅಂಟ್ಸೋಕೆ ಮುಂಚೆ ಈ ಪ್ರೋಸೆಸ್ ಎಲ್ಲ ಮಾಡಿಕೊಂಡ್ರೆ ತುಂಬ ಈಸಿ ಇದು ಚಿಕನ್ ರೆಸಿಪಿ ಮಾಡೋದು. ಬ್ಯಾಚುಲರ್ಸ್ ಎಲ್ಲ ಈ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ಈ ರೀತಿ ನೀವು ಮಾಡ್ಕೊಳ್ಳಿ, ಡಯಟ್ ಏನಾದರೂ ಮಾಡ್ತಾಯಿದ್ರೆ. ಸೊ ಒಂದು ಯಮ್ಮಿ ಮತ್ತು ಟೇಸ್ಟಿ ಆಗಿರುವಂಥ ಚಿಕನ್ ಗ್ರೇವಿ ಇವತ್ತು ನೀವು ನೋಡ್ಬೋದು. ಸೊ ನೆಕ್ಸ್ಟ್ ಇದಾದಮೇಲೆ ನಾನು ಸ್ಟವ್ ಅಂಟಿಸ್ಬಿಟ್ಟು ಕಡಾಯಿನ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇದನ್ನು ಮ್ಯಾಕ್ಸಿಮಮ್ ಒಂದು 10 to 15 minutes cook ಆಗಕ್ಕೆ ಬಿಟ್ಟರೆ ಸಾಕು. ಸೊ ನೆಕ್ಸ್ಟು ನಾನಿಲ್ಲಿ ಎಗ್ ಏನಿದೆ ನೋಡಿ, ಅದನ್ನು ತೊಗೊಂಡು ಬಂದು ಎಗ್ ಬಾಯ್ಲ್ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಸೊ ಇವರೆಲ್ಲ ಚಿಕನ್ ತಿಂತಾರೆ, ನಾನು ಜಸ್ಟ್ ಎಗ್ ತಿನ್ನೋದ್ರಿಂದ ಎಗ್ನ ಬಾಯ್ಲ್ ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು, ಉಪ್ಪನ್ನ ಹಾಕ್ಬಿಟ್ಟು ಎಗ್ನ ಹಾಕ್ತಾಯಿದ್ದೀನಿ. ಸೊ ಎಗ್ಗಲ್ಲಿ ಉಪ್ಪು ಏನಕ್ಕೆ ಹಾಕ್ತೀವಿ ಅಂತಂದರೆ, ಔಟರ್ ಲೇಯರ್ ಏನಿದೆ ನೋಡಿ, ಅದು ಗಟ್ಟಿಯಾಗಿ ಒಡಿಬಾರ್ದು ಅಂದ್ಬಿಟ್ಟು ಉಪ್ಪು ಹಾಕೋದು. ಸೊ ಇವಾಗ ಎಗ್ ಕೂಡ ಹಾಕ್ಬಿಟ್ಟು ಸ್ಟವ್ ಮೇಲೆ ಇಟ್ಟು ಬಾಯ್ಲ್ ಆಗೋಕ್ಕೆ ಬಿಡ್ತಾಯಿದ್ದೀನಿ. ಚಿಕನ್ ಆಗೋಷ್ಟೊತ್ತಿಗೆ ಈ ಎಗ್ ಕೂಡ ರೆಡಿ ಆಗುತ್ತೆ. ಹಾಗಾಗಿ ಸೊ ಫೈನಲಾಗಿ ಅಡುಗೆ ರೆಡಿ ಆಗಿದೆ. ಲಾಸ್ಟಲ್ಲಿ ಒಂದು ಎರಡು ಸ್ಟೆಪ್ ಉಳಿದಿದೆ ಅಷ್ಟೇ. ಹೇಗೂ ಕುಕ್ಕಿಂಗ್ ಆಗೋಷ್ಟೊತ್ತಿಗೆ ಮಧ್ಯ ಮಧ್ಯ ಒಂದು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತ. ನಾ ಹೇಳಿದೆ ಮಾರ್ಕೆಟ್ಗೆ ಹೋಗಿ ಬಂದಿದೆ ಅಂತ. ಸ್ವಲ್ಪ ತರಕಾರಿ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ತೊಗೊಂಡು ಬಂದಿದೆ. ಹಾಗೆ ಈ ಕರ್ಬೇವಿನ ಸೊಪ್ಪು ಏನಿದೆ ನೋಡಿ, ಅದನ್ನು ತಕ್ಷಣ ಬಂದಿದೆ ಈ ರೀತಿ ಬಿಡಿಸ್ಕೊಂಡು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಫ್ರೆಶ್ ಆಗು ಇರುತ್ತೆ. ನಾವು ನೆಕ್ಸ್ಟ್ ಟೈಮ್ ಅಡುಗೆಗೆ ಯೂಸ್ ಮಾಡ್ಕೊಳ್ಬೇಕಾದ್ರೆ ಕೂಡ ಫ್ರೆಶ್ ಆಗಿರುತ್ತೆ. ಸೊ ಇವಾಗ ಕರ್ಬೇವಿನ ಸೊಪ್ಪನ್ನೆಲ್ಲ ಬಿಡಿಸಿದ್ದೀನಿ. ಹಾಗೆ ಈ ಹಸಿಮೆಣ್ಸಿನ್ಕಾಯಿ ಏನಿದೆ ನೋಡಿ, ಅದನ್ನು ಕೂಡ ತೊಗೊಂಡು ಬಂದು ತೊಟ್ಟು ಮುರಿದ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿವಸ ಬಾಳಿಕೆ ಬರುತ್ತೆ. ನಿಮಗೆ ಸ್ಟೋರ್ ಮಾಡಬೇಕಾದ್ರೆ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಳ್ಳಿ. ಆವಾಗ ನೀವು ಒಂದು ತಿಂಗಳಿಟ್ರೂ ಕೂಡ ಹಾಳಾಗೋದಿಲ್ಲ.
ಆಮೇಲೆ ಕೊತ್ತಂಬರಿ ಸೊಪ್ಪು ತಂದಿದೆ. ಇಲ್ಲೆಲ್ಲ ತುಂಬ ಕಾಸ್ಟ್ಲಿ, ಹಾಗೆ ಮಾರ್ಕೆಟ್ಗೆ ಹೋಗಿ 2 ಕಟ್ ಕೊತ್ತಂಬರಿ ಸೊಪ್ಪು ತಂದಿದೆ. 20 ರೂಪಾಯಿ ಕಟ್ಟು. ನೋಡಿ ಎಷ್ಟೊಂದು ಜಾಸ್ತಿ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಕೊಡ್ತಾರೆ. ಮೊನ್ನೆ ನಾನು ತಂದೆ ಇಲ್ಲಿ ಅರ್ಜೆಂಟಿಗೆ ಬೇಕು ಅಂತ 40 ರುಪೀಸ್ ಕಟ್ಟು, ಅದು ಇಷ್ಟಿರಲಿಲ್ಲ, ಇದರಲ್ಲಿ ಅರ್ಧ ಇತ್ತು. ಒಂದು ಕಟ್ಟು 40 ರೂಪಾಯಿ ಅಂತ ಮಾರ್ತಾಯಿದ್ರು. ಹಂಗಾಗಿ ಮಾರ್ಕೆಟ್ಗೆ ಹೋಗಿ ನಾನು ವೀಕ್ಲಿ ಒನ್ಸು ಎಲ್ಲ ಪರ್ಚೇಸ್ ಮಾಡಿ ಬರ್ತೀನಿ. ಸಮ್ ಟೈಮ್ ಶಾರ್ಟೇಜ್ ಆದಾಗ ಇಲ್ಲೇ ತೊಗೋತೀನಿ. ಇದಾದಮೇಲೆ ಎಗ್ಗೆಲ್ಲ ಬಾಯ್ಲ್ ಆಗಿತ್ತು, ಅದನ್ನು ಸಿಪ್ಪೆ ಸುಲಿದ್ಬಿಟ್ಟು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಕುಕ್ಕರಲ್ಲಿ ಹಾಕಿ ಒಂದು ವಿಸಿಲ್ ಕೊಟ್ಟರೆ ಎಗ್ಗು ಬೇಗ ಬಾಯ್ಲ್ ಆಗುತ್ತೆ. ಸಿಪ್ಪೆ ಎಲ್ಲ ಸುಲಿದಾಗಿದೆ. ನೆಕ್ಸ್ಟು ನಾನಿಲ್ಲಿ coconut milk powder ತೊಗೊಂಡು ಬಂದೆ. ಸೊ ಕೊಕೊನೆಟ್ ಮಿಲ್ಕು ನನಗೆ ಸಿಕ್ಕಿಲ್ಲ, ಹಂಗಾಗಿ ಕೊಕೊನೆಟ್ ಮಿಲ್ಕ್ ಪೌಡರ್ ತೊಗೊಂಡು ಬಂದು 2 ಪ್ಯಾಕೆಟ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ಸೊ ಗ್ರೇವಿ ಟೈಪ್ ಮಾಡ್ತೀನಿ ಅಂತ ಹೇಳಿದೆ ನೋಡಿ. ಸೊ ಫೈನಲ್ಲಾಗಿ ಕೊಕೊನೆಟ್ ಮಿಲ್ಕ್ ಪೌಡರ್ನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಈ ಚಿಕನ್ಗೆ ಹಾಕ್ತೀನಿ. ಸೊ ಆವಾಗ ನನಗೆ ಗ್ರೇವಿ ಥಿಕ್ನೆಸ್ ಕೂಡ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಇವಾಗ 2 ಪ್ಯಾಕೆಟ್ನ ಹಾಕಿದ್ದೀನಿ. 2 ಪ್ಯಾಕೆಟ್ ಹಾಕಿ ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಥಿಕ್ನೆಸ್ಗೆ ಬೇಕು ನೋಡಿ, ಅದ್ರ ಪ್ರಕಾರ ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿನೇ ಇರಲಿ ಅಂದ್ಬಿಟ್ಟು ಕಮ್ಮಿ ನೀರೇ ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ತಿಕ್ಕಾಗಿದೆ ಅಂತ. ನಾನು ಈ ಕನ್ಸಿಸ್ಟೆನ್ಸಿಯಲ್ಲೇ ಹಾಕ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಗ್ರೇವಿ ಜಾಸ್ತಿ ಬೇಕು ಅಂತಂದರೆ ಇನ್ನೊಂದು ಚೂರು ನೀರು ಕೂಡ ಹಾಕ್ಕೊಂಡು ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಇವಾಗ ಚಿಕನ್ ಎಲ್ಲ ರೆಡಿ ಆಗಿದೆ, ಚೆನ್ನಾಗಿ ಬಾಯ್ಲ್ ಆಗಿದೆ. ಒಂದು ಸತಿ ಸೌಟಲ್ಲಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇವತ್ತು ನಾನು ಚಿಕನ್ಗೆ ಬಟರ್ ಆಗಲಿ ಗೀ ಆಗಲಿ ಯೂಸ್ ಮಾಡ್ತಾಯಿಲ್ಲ, ನಾರ್ಮಲ್ ಕುಕ್ಕಿಂಗ್ ಆಯಿಲ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಕುಕ್ಕಿಂಗ್ ಆಯಿಲ್ ಹಾಕಿದ ಮೇಲೆ ಮತ್ತೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಕೊಕೊನೆಟ್ ಮಿಲ್ಕ್ ಏನಿದೆ ನೋಡಿ ಅದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಇನ್ನೂ ಗ್ರೇವಿ ತಿಕ್ ಬರಬೇಕು ಅಂತಂದರೆ ಇದಕ್ಕೆ ನೀವು ಸ್ವಲ್ಪ ಕಾರ್ನ್ಫ್ಲೋರ್ ಕೂಡ ಮಿಕ್ಸ್ ಮಾಡಿ ಹಾಕೋಬೋದು, ಅಥವಾ ಕ್ಯಾಶು ಏನಿದೆ ನೋಡಿ ಅದನ್ನು ಗ್ರೈಂಡ್ ಮಾಡಿ ಕೂಡ ಹಾಕೋಬೋದು. ಇನ್ನೂ ರಿಚ್ ಆಗಿರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಕೋಕೋನಟ್ ಮಿಲ್ಕ್ ಎಲ್ಲ ಹಾಕಬೇಕಾದ್ರೆ ಸ್ಪೈಸಸ್ ನಾವೇನು ಹಾಕ್ತೀವಿ ನೋಡಿ, ಚಿಲ್ಲಿ ಪೌಡರು, ಧನಿಯಾ ಪೌಡ್ರು ಅದೆಲ್ಲ ಒಂಚೂರು ಜಾಸ್ತಿ ಹಾಕ್ಕೊಂಡು ಉಪ್ಪು ಕೂಡ ಒಂದು ಸ್ವಲ್ಪ ಜಾಸ್ತಿ ಹಾಕೋಬೇಕು. ಆವಾಗ ಟೇಸ್ಟ್ ಎಲ್ಲ ಚೆನ್ನಾಗಿ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಹಾಗೆ ಒಂದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಫೈನಲಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 2 ಮಿನಿಟ್ಸ್ ಬಾಯ್ಲ್ ಮಾಡೋಕ್ಕೆ ಬಿಡ್ತೀನಿ. ಅದಾದಮೇಲೆ ಇದು ರೆಡಿ ಆಗುತ್ತೆ. ಈಗ ನಾನು ಕಿಚನ್ ಕೌಂಟರ್ ಟಾಪು, ಗ್ಯಾಸ್ ಎಲ್ಲ ಏನಿದೆ ನೋಡಿ ಅದ್ರ ಮೇಲೆಲ್ಲ ಒಂದು ಸ್ವಲ್ಪ ಎಣ್ಣೆ ನೀರು ಎಲ್ಲ ಸಿಡ್ದಿರುತ್ತೆ. ಹಂಗಾಗಿ ಒಂದು ಸತಿ ಒರೆಸ್ಕೋತಾ ಇದ್ದೀನಿ. ಆವಾಗವಾಗ ಈ ರೀತಿ ಒರೆಸ್ಕೊಂಡ್ರೆ ನಮಗೆ ಆಮೇಲೆ ಕ್ಲೀನ್ ಮಾಡೋಕ್ಕಷ್ಟು ಕಷ್ಟ ಆಗಲ್ಲ. ಸೊ ಕ್ಲೀನೆಲ್ಲ ಮಾಡಿದಾದಮೇಲೆ ಸ್ವಲ್ಪ ಕಸೂರಿ ಮೇಥಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಈಗ ಚಿಕನ್ ರೆಸಿಪಿ ರೆಡಿ ಆಗಿದೆ. ಎಷ್ಟು ಸಿಂಪಲ್ ಮತ್ತು ಟೇಸ್ಟಿಯಾಗಿರುವಂಥ ರೆಸಿಪಿ. ಸೊ ಇದ್ರ ಜೊತೆಗೆ ದೋಸೆ, ರೈಸು, ಇಡ್ಲಿ ಎಲ್ಲ ಒಳ್ಳೆ ಕಾಂಬಿನೇಷನ್. ಟ್ರೈ ಮಾಡೋಂಗಿದ್ರೆ ನೀವು ಖಂಡಿತ ಟ್ರೈ ಮಾಡ್ಬೋದು.
ಟೇಸ್ಟ್ಗೆ ನಾನು ಗ್ಯಾರಂಟಿ. ಸೊ ಫೈನಲಾಗಿ ಮಿಕ್ಸ್ ಮಾಡಿದಾದಮೇಲೆ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಹಾಗೆ ಇದನ್ನು ನೀವು ಮಣ್ಣಿನ ಪಾತ್ರೆಯಲ್ಲಿ ಕೂಡ ಮಾಡ್ಬೋದು, ಇನ್ನೂ ಟೇಸ್ಟಿಯಾಗಿರುತ್ತೆ. ಐರನ್ ಕಡಾಯಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ನಾನು ಎಗ್ ಏನು ಬಾಯ್ಲ್ ಮಾಡಿದೆ ನೋಡಿ, ಅದನ್ನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಎಗ್ಗಲ್ಲಿ ಏನು ರೆಸಿಪಿ ಮಾಡ್ತಾಯಿಲ್ಲ, ಯಾಕಂದರೆ ಆಲ್ರೆಡಿ ತುಂಬ ಲೇಟ್ ಆಗಿರೋದ್ರಿಂದ. ಮತ್ತು ಎಗ್ಗಲ್ಲಿ ರೆಸಿಪಿ ಮಾಡಿದ್ರೆ ಇನ್ನೂ ಟೈಮ್ ತೊಗೊಳುತ್ತೆ, ಮತ್ತು ಈಗಲೇ ಎಲ್ಲರೂ ಹಸಿವು ಹಸಿವು ಅಂತ ಇದ್ದಾರೆ. ಹಂಗಾಗಿ ಎಗ್ನ ಜಸ್ಟ್ ಕಟ್ ಮಾಡಿಬಿಟ್ಟು ಅದರ ಮೇಲೆ ಸಾಲ್ಟು ಮತ್ತು ಪೆಪ್ಪರ್ ಹಾಕ್ತಾಯಿದ್ದೀನಿ. ಅದು ಕೂಡ ಒಳ್ಳೆ taste. So next salt and pepper ಹಾಕಿದ ಮೇಲೆ ನೀವು ಬೇಕಾದರೆ ಈರುಳ್ಳಿನ ಸಣ್ಣಗೆ ಚಾಪ್ ಮಾಡಿಬಿಟ್ಟು ಅದರ ಮೇಲೆ ಉದುರಿಸ್ಕೊಂಡ್ರಿ ಅಂದರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಈ ರೀತಿ ಕಟ್ ಮಾಡ್ಕೊಂಡು ಆದಮೇಲೆ ಇದ್ರ ಮೇಲೆ ಉಪ್ಪನ್ನ ಈ ರೀತಿ ಹಾಕ್ತಾಯಿದ್ದೀನಿ. ಉಪ್ಪು ನಾವು ಯಾವಾಗಲೂ ಹಾಕಬೇಕಾದ್ರೆ ಜಾಸ್ತಿ ಹಾಕಕ್ಕೆ ಹೋಗಬಾರ್ದು, ಲೈಟಾಗಿ ಸ್ಪ್ರಿಂಕಲ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಪೆಪ್ಪರ್ ಪೌಡರ್ ಕೂಡ ಲೈಟಾಗಿ ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀವಿ. ತುಂಬ ಸ್ಪ್ರಿಂಕಲ್ ಮಾಡೋಕ್ಕೆ ಹೋದರೆ ಆಮೇಲೆ ತಿನ್ನಬೇಕಾದ್ರೆ ಬರೀ ಉಪ್ಪು ಉಪ್ಪು ಥರನೇ ಇರುತ್ತೆ. ಹಂಗಾಗಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಫೈನಲಾಗಿ ಚಿಕನ್ನ ಈ ರೀತಿ ಪ್ಲೇಟಿಂಗ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇವತ್ತಿನ ಅಡುಗೆ ಇಷ್ಟ ಆಗಿತ್ತು. ಸೊ ಇವಾಗ ರೈಸು, ಸ್ವಲ್ಪ ಸ್ಯಾಲೆಡ್ಡು, ಹಾಗೆ ಎಗ್ ಇಷ್ಟನ್ನು ನಾನು ಪ್ಲೇಟಿಂಗ್ ಮಾಡ್ಕೋತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.